Hi all, welcome back to NandiniAvinash Kannada vlogs. Yes friends, so ಇವಾಗ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈವ್ನಿಂಗ್ ರುಟೀನ್ ಶೇರ್ ಮಾಡೋಣ ಅಂತಂದ್ಬಿಟ್ಟು. ಸ್ಕೂಲೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡೆ. ತುಂಬ ಬೇಕಾಗಿರುತ್ತೆ ಒಂದು ಲಿಟಲ್ ನ್ಯಾಪ್. ಅಂದರೆ ಮಲಗೋದೆಲ್ಲ ಏನಿರಲ್ಲ, ಬಟ್ ಜಸ್ಟ್ ಒಂದು ರೆಸ್ಟ್ ತೊಗೊಳ್ತೀವಿ. ಬೆಳಗಿಂದ ಒಂಥರ ಕೂತಿರ್ತೀವಿ ಅಥವಾ ನಿಂತೇ ಇರ್ತೀವಿ, ತುಂಬ ಒಂಥರ ಸ್ಟ್ರೈನ್ ಆದಂಗೆ ಆಗಿರುತ್ತೆ ಬಾಡಿಗೆ. ಹಾಗಾಗ್ಬಿಟ್ಟು ವಾಯ್ಸ್ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ. ಸಮ್ಮರ್ ಅಂತ ಅಂದ್ಬಿಟ್ಟು ಸ್ವಲ್ಪ ಚಿಲ್ ಅಂದರೆ ಮಜ್ಜಿಗೆ ಎಲ್ಲ ಕುಡಿದ್ಬಿಟ್ಟೆ. ಮಜ್ಜಿಗೆ ಅಂತೆ, ಫ್ರಿಜ್ಜಲ್ಲಿ ಇಟ್ಟಿದ್ದು ಫ್ರೂಟ್ಸ್ ಅಂತೆ ಅಂತಂದ್ಬಿಟ್ಟು. ಸೊ ಹಂಗಾಗಿ ಥ್ರೋಟ್ ಇನ್ಫೆಕ್ಷನ್ ಆಗಿಬಿಟ್ಟು ಇಮಿಡಿಯೇಟ್ಲಿ ಸಖತ್ ಪೇಯ್ನ್ ಆಗಿತ್ತು. ನೆನ್ನೆ ಕಡಿಮೆ ಆಗಿತ್ತು, ಮತ್ತೊಂಚೂರು ಜಾಸ್ತಿ ಆಗಿದೆ ಇವತ್ತು. ಹಾಗಾಗಿ ವಾಯ್ಸ್ ಚೇಂಜ್ ಆಗ್ತಿದೆ. ಆ್ಯಂಡ್ ಆಮೇಲೆ ಇನ್ನೊಂದು ಏನಂತಂದರೆ, ಇವಾಗ ನಾನು ಅಬ್ಸರ್ವ್ ಮಾಡಿದ ಪ್ರಕಾರ, ಅಬ್ವಿಯಸ್ಲಿ ನಾನು ಸ್ಕೂಲ್ಗೆ ಹೋಗೋದಲ್ವ, ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡೋದು, ತುಂಬ ಮಕ್ಕಳಿಗೆ ವಾಮಿಟಿಂಗ್ ಆಗೋದು, ತಲೆ ಸುತ್ತ ಬೀಳೋದು, ಈ ಥರ ಎಲ್ಲ ಆಗ್ತಾಯಿದೆ. Because ಹೇಳ್ತಿದ್ದಾರೆ ಡಾಕ್ಟರ್ಸ್ ಎಲ್ಲ ಹೇಳ್ತಿರೋದು ಏನಂತಂದರೆ, ಮಸ್ಕ್ ಮೆಲನ್ ಆಗಿರ್ಬೋದು, ವಾಟರ್ ಮೆಲನ್ ಆಗಿರ್ಬೋದು, ಯಾವುದನ್ನು ಕೊಡಬೇಡಿ ಅಂತ ಹೇಳ್ತಿದ್ದಾರೆ. ಸೊ ಇವಾಗ ತುಂಬ ಕಡೆ ಬರ್ತಿದೆ ನೋಡಿದ್ದೀರಾ, ಮಸ್ಕ್ ಮೆಲನ್ಗೆ ಇಂಜೆಕ್ಟ್ ಮಾಡ್ತಾರೆ ಕಲರು, ವಾಟರ್ ಮೆಲನ್ಗೆ ಕಲರ್ ಇಂಜೆಕ್ಟ್ ಮಾಡ್ತಾರೆ, ಆಮೇಲೆ ತುಂಬ ಫರ್ಟಿಲೈಸರ್ಸ್ ಹಾಕಿ ಬೆಳೀತಾರೆ ಅಂತಂದ್ಬಿಟ್ಟು. ಇನ್ನು ಒಂದು ಸೈಡ್ ಬರುತ್ತೆ, ಇಲ್ಲ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ ಅಂತ. ಬಟ್ ಯಾವುದು ಸರಿ ಯಾವುದು ತಪ್ಪು ಅಂತ ಗೊತ್ತಾಗಲ್ಲ. ಸೊ ಆದಷ್ಟು ಒಂದು ಸ್ವಲ್ಪ ದಿವಸ ಹುಷಾರಾಗಿರೋದು ಒಳ್ಳೆಯದು. ಹೊರಗಡೆಯಿಂದ ನಾವು ಫ್ರೂಟ್ಸ್ ತಂದು ಕೊಡೋ ಬದಲು ಬೆಟರ್ ಎಳ್ನೀರು ಕೊಡ್ಬೋದು, ಅಥವಾ ಮಜ್ಜಿಗೆ ಮಾಡಿಕೊಡೋದು, ಸ್ವಲ್ಪ ದೇಹಕ್ಕೆ ತಂಪಾಗಿರುವಂಥದ್ದು. ಹಾಗೆ ಫ್ರಿಜ್ಜಲ್ಲಿ ಇರುವಂಥದ್ದನ್ನ ಡೈರೆಕ್ಟಾಗಿ ಕೊಡೋದು ಅವಾಯ್ಡ್ ಮಾಡಬೇಕು. ನಾವಾದರೂ ಅಷ್ಟೇ, ನನಗಾಗಿರೋ ಪ್ರಾಬ್ಲಮ್ ಅದರಿಂದನೇ. ಆದಷ್ಟು ಸ್ವಲ್ಪ ನ್ಯಾಚುರಲಾಗಿ, ಅಂದರೆ ಡೈರೆಕ್ಟಾಗಿ ತಗೊಂಡು ತಿನ್ನೋಕ್ಕಿಂತ ಒಂದು ಸ್ವಲ್ಪ ಹೊತ್ತು ಇಟ್ಟು ಅದನ್ನು ರೂಮ್ ಟೆಂಪರೇಚರ್ಗೆ ತಂದು ತಿನ್ನೋದು ಒಳ್ಳೆಯದು ಅಂತ ಅನಿಸುತ್ತೆ. ಸೊ ಈಗ ಸಡನ್ಲಿ ಈಗ ನಾವು ಒಂದು ಸ್ಪ್ರಿಂಗ್ ಸೀಸನ್ದ ಸಡನ್ ಸಮ್ಮರ್ ಬರ್ತಿದ್ದೀವಲ್ಲ, ಸಮ್ಮರ್ಗೆ ನಮ್ಮ ಬಾಡಿ ಅಡ್ಜಸ್ಟ್ ಆಗೋಕ್ಕೆ ಕೂಡ ಟೈಮ್ ಬೇಕು. ನಾವು ಎಷ್ಟೇ ಇಮ್ಯುನಿಟಿ ಪವರ್ ಸ್ಟ್ರಾಂಗ್ ಇದ್ದರೂ ಬಾಡಿಗೆ ಅಡ್ಜಸ್ಟ್ ಮಾಡಲಿಕ್ಕೆ ಟೈಮ್ ಕೊಡಲೇಬೇಕಾಗತ್ತೆ. ಹಾಗಾಗಿ ಆ್ಯಂಡ್ ಸೊ ಕೇರ್ಫುಲ್ಲಾಗಿ ಇರಬೇಕು. ಆ್ಯಂಡ್ ಈಗೆಲ್ಲ ಹೇಳೋದೆಲ್ಲ ಅವ್ರು ಕೇಳ್ತಾ ಇದ್ದರೆ ಅದರಲ್ಲಿ ಗ್ರೇಪ್ಸಿಗೆ ಫುಲ್ಲು ಮೆಡಿಸಿನ್ ಹಾಕ್ತಾರೆ, ಈ ವಾಟರ್ ಮೆಲನ್ನಿಗೆ ಇಂಜೆಕ್ಟ್ ಮಾಡ್ತಾರೆ, ಮತ್ತು ಅದಕ್ಕೂ ಫರ್ಟಿಲೈಸರ್ ಜಾಸ್ತಿ, ಈ ಥರ ಎಲ್ಲ ಪ್ರತಿಯೊಂದನ್ನು ನೋಡ್ತಾ ಹೋದರೆ ಹೆಂಗಾಗತ್ತೆ ಅಂತಂದರೆ, ಕುಡಿಯೋ ನೀರು ಕೂಡ ವಿಷಯನಪ್ಪ ಅಂತ ಅನ್ಸ್ಬಿಡುತ್ತೆ. ಏನು ಕುಡಿಯೋದು, ಏನು ತಿನ್ನೋದು ಅಂತಂದ್ಬಿಟ್ಟು. ಹಂಗೆ ನೋಡೋಕ್ಕೋದ್ರೆ ಕುಡಿಯೋ ನೀರು ಕೂಡ not pure, ಎಷ್ಟೋ ಪೈಪ್ಗಳನ್ನು ದಾಟಿ ಎಲ್ಲ ಕೊನೆಗೆ ಬರುತ್ತೆ ನಮಗೆ ಅದು ಅಲ್ವಾ. ಹಾಗಾಗ್ಬಿಟ್ಟು ಸೊ ನಮ್ಮ ಬಾಡಿನ ನಾವು ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಳ್ಳೋ ಥರ ಇಟ್ಕೋಬೇಕಷ್ಟೆ. ಬಟ್ ವೆದರ್ ಚೇಂಜ್ ಆದಂಗೂ ಅಬ್ವಿಯಸ್ಲಿ ಅದು ನೇಚರ್, ಅದು ನಮ್ಮ ಬಾಡಿಗೆ ಕೂಡ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಬೇಕು. ಈ ಥರ ಎಲ್ಲ ಹಾಗೆ ಆಗುತ್ತೆ. ಸೊ ಆದಷ್ಟು ಕೇರ್ಫುಲ್ಲಾಗಿರಬೇಕು, ಮಕ್ಕಳನ್ನು ಕೇರ್ಫುಲ್ಲಾಗಿ ನೋಡ್ಕೋಬೇಕಷ್ಟೇ ಎಕ್ಸಾಮ್ ಟೈಮ್ಸಲ್ಲಿ, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಈಗ ಈವ್ನಿಂಗ್ ರುಟೀನ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ನಾಳೆ ನನ್ನ ಮಕ್ಕಳಿಗೆ ಎಕ್ಸಾಮ್ ಇಲ್ಲ, ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ನಾನು ಮೊಬೈಲೇ ತೊಗೊತಾ ಇರಲಿಲ್ಲ. ಆಲ್ಮೋಸ್ಟ್ ಈಗ 1 ವೀಕ್ 2 ವೀಕ್ಸ್ ಆಗ್ತಾ ಬಂತು, ನಾನು ಯಾವುದೇ ರೀತಿಯ ವಿಡಿಯೋಸ್ನ ಕ್ಯಾಪ್ಚರ್ ಅಲ್ಲ ಸಾರಿ ಹಾಂ 1 ವೀಕ್ ಆಗ್ತಾ ಬಂತು, ಯಾವುದೇ ರೀತಿಯ ವಿಡಿಯೋನ ಕ್ಯಾಪ್ಚರೇ ಮಾಡಿಲ್ಲ. ಲಾಸ್ಟ್ ವೀಕ್ ಮಾಡಿದ ವಿಡಿಯೋನೇ ನಾನು ಇವತ್ತು ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ, ಓಕೆನಾ? ಸೊ ಓಕೆ ಬನ್ನಿ, ಈಗ ಒಂದು ರೆಸಿಪಿ ಮಾಡೋಕ್ಕಿದೆ, ಟೈಮ್ ಆಗಲೇ ತುಂಬ ಲೇಟ್ ಆಯಿತು. ಒಂದು ಮ್ಯಾರಿನೇಟ್ ಮಾಡಲಿಕ್ಕೆ ಅದು ಚಿಕನ್ನು ರೆಸಿಪಿ ಶೇರ್ ಮಾಡ್ತೀನಿ. ಎಸ್ ಬನ್ನಿ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಎಸ್ ನೋಡಿ, ಇಲ್ಲಿ ನಾನು ಇಲ್ಲಿ ಒಂದು ಬಾಣಲೆಯಲ್ಲಿ ಚಿಕನ್ನ ತೊಗೊಂಡಿದ್ದೀನಿ. ಇದು half KG boneless chicken. So ಇದನ್ನು ಫುಲ್ಲು ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು, ಪುಟ್ಟ ಪುಟ್ಟದಾಗಿ. ಸೊ ಇಲ್ಲಿ ನಾನು ಎಕ್ಸ್ಟ್ರಾ ಯಾವುದೂ ಲೈಟ್ಸ್ ಬಳಸಿಲ್ಲ, ಹಾಗಾಗಿ ಸ್ವಲ್ಪ ಇದರಲ್ಲಿ ಕಾಣುತ್ತೆ. ಹಾಫ್ KGಯಷ್ಟು ಚಿಕನ್ ತೊಗೊಂಡು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಬೋನ್ಲೆಸ್ ಚಿಕನ್ನು ಚೆನ್ನಾಗಿರುತ್ತೆ ಮಕ್ಕಳಿಗೆಲ್ಲ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ತೊಗೊಂಡಿದ್ದೀನಿ. ಇದಕ್ಕೆ ಟೇಸ್ಟಿಗೆ ಉಪ್ಪು ಹಾಕೋತಾ ಇದ್ದೀನಿ ನಾನು. ಸೊ ಆದಷ್ಟು ಸ್ವಲ್ಪ ಕಡಿಮೆನೇ ಇದ್ದರೆ ಒಳ್ಳೆಯದು, ಹಾಗಾಗಿ ಸ್ವಲ್ಪ ಲೈಟಾಗಿ ಹಾಕ್ತೀನಿ, ಜಾಸ್ತಿ ಏನು ಹಾಕೋಕ್ಕೆ ಹೋಗಲ್ಲ. ಒಂದು ಹಾಫ್ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ 1 ಟೀ ಸ್ಪೂನಷ್ಟು ತೊಗೊಂಡಿನಿ. ನಿಮಗೆ ಖಾರ ಎಷ್ಟು ಬೇಕಷ್ಟು ಹಾಕ್ಕೋಬೋದು, ನೆಸೆಸರಿ. ಖಾರದ ಪುಡಿ ಎಷ್ಟು ತೊಗೊಂಡು ಅದರ ಅರ್ಧದಷ್ಟಂತೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ಟೀ ಸ್ಪೂನ್ ಆಗುವಷ್ಟು ಕಾಳು ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಆಗುವಷ್ಟು ಶುಂಠಿ ಪೌಡರ್ನ ಹಾಕ್ಕೋತಾ ಇದ್ದೀನಿ. ಹಾಗೆ ಇದು ನೋಡಿ, ಇದು ಬಂದುಬಿಟ್ಟು ಬೆಳ್ಳುಳ್ಳಿ ಪೌಡರು ಆ್ಯಂಡ್ ಇದು ಈರುಳ್ಳಿ ಪೌಡರ್. ಇದನ್ನು ಕೂಡ ನಾನಿಲ್ಲಿ 1 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಇಲ್ಲಿ. ಹಾಗೆ ಜಸ್ಟ್ ಅ ಪಿಂಚ್ ಆಗುವಷ್ಟು ಚಕ್ಕೆ ಲವಂಗ ಪುಡಿ ಅಥವಾ ಗರಂ ಮಸಾಲ ಅಂತ ಏನು ಹೇಳ್ತೀವಿ, ಇದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಜೊತೆಗೆ ಚೂರು ಅರಿಶಿನದ ಪುಡಿ.
ಇದಿಷ್ಟನ್ನು ಹಾಕಿ ನಾನು ಚಿಕನ್ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಿಷ್ಟೇ ಪದಾರ್ಥಗಳು ಸಾಕು, ಹೆಚ್ಚಾಗಿ ಇದಕ್ಕೆ ಏನು ಅವಶ್ಯಕತೆ ಇರೋದಿಲ್ಲ ಹಾಕುವಂಥದ್ದು.
ಓಕೆ, ಈಗ ಇದು ರೆಡಿಯಾಗಿದೆ. ಸೊ ನಾನೊಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡಲಿಕ್ಕೆ ಬಿಡ್ತಿದ್ದೀನಿ. ಎಸ್ ಫ್ರೆಂಡ್ಸ್, ಸೊ ಚಿಕನ್ ಒಂದು ಹಾಫ್ ಆನ್ ಅವರ್ ಆದರೂ ಮ್ಯಾರಿನೇಷನ್ ಆಗಬೇಕು ಚೆನ್ನಾಗಿ. ಇಲ್ಲ ಅಂತಂದರೆ ಬೇಕಿದ್ರೆ ಟೈಮ್ ಇದ್ದರೆ ಜಾಸ್ತಿ ಹೊತ್ತು ಕೂಡ ಇಡ್ಬೋದು, ತುಂಬ ಚೆನ್ನಾಗಾಗುತ್ತೆ ರೆಸಿಪಿ. ಹಾಗೆ ಡ್ರೈ ಅಷ್ಟೇ ನೆಂಚ್ಕೊಂಡು ತಿನ್ನೋಕ್ಕೆ, ಲೈಕ್ ಈ ಪಾಪ್ಕಾರ್ನ್ ಎಲ್ಲ ತಿಂತೀವಲ್ಲ ಆ ಥರ ತಿನ್ನೋಕ್ಕೆ ಚೆನ್ನಾಗಾಗುತ್ತೆ. ಸೊ ಅದು ಆಮೇಲೆ ತೋರಿಸ್ತೀನಿ ಹೆಂಗೆ ಮಾಡ್ತೀನಿ ಅಂತ, ತುಂಬ ಸಿಂಪಲ್ ಪ್ರೊಸೀಜರ್. ಸೊ ಇವಾಗ ಏನಂತಂದರೆ ನಾನು ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಹಾಕಿದ್ನಲ್ಲ, ಶುಂಠಿ ಪೌಡರು, ಬೆಳ್ಳುಳ್ಳಿ ಪೌಡರು ಇದೆಲ್ಲ ಅಂತ ಅಂದ್ಬಿಟ್ಟು. ಸೊ ಇದೆಲ್ಲ ನಾನು ಮಾಡ್ಕೋತೀನಿ ಮನೇಲಿ. ಒನ್ಸ್ ಇನ್ ಇಯರ್ ಮಾಡಿಕೊಂಡ್ರೆ ನನಗೆ ಹೋಲ್ ಇಯರ್ಗೆ ಬರುತ್ತೆ, ಅಷ್ಟು ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಲಾಸ್ಟ್ ಇಯರ್ ಮಾಡಿದ್ದು, ಇವಾಗ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಖಾಲಿ ಮಾಡ್ತಾಯಿನಿ. ಸೊ ಈ ವರ್ಷ ಕೂಡ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇವಾಗ ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ಕೂಡ ರೇಟ್ ಕಮ್ಮಿ ಇದೆಲ್ಲ, ರೇಟ್ ಕಮ್ಮಿ ಇರುತ್ತೆ ಜಾಸ್ತಿ ಇರುತ್ತೆ ಅನ್ನೋಕ್ಕಿಂತ ನನಗೆ ಸಮ್ಮರಲ್ಲಿ ಮಾಡ್ಕೊಂಬಿಡ್ತೀನಿ ಅಷ್ಟೇ. ಯೂಶ್ವಲಿ ಸಮ್ಮರಲ್ಲಿ ಇದೆಲ್ಲ ಕಮ್ಮಿನೇ ಇರುತ್ತೆ, ಸೊ ಕಮ್ಮಿ ಮಾಡ್ಕೊಂಬಿಡ್ತೀನಿ. ಇವಾಗ ತರಿಸ್ಕೊಂಡಿದ್ದೀನಿ 1 kg ಬೆಳ್ಳುಳ್ಳಿ ಮತ್ತು ಶುಂಠಿ ಕೂಡ ಚೆನ್ನಾಗಿರೋದು ಸಿಕ್ಕಿದೆ. ಸೊ ಇದನ್ನು ಕೂಡ 1 kg ತಂದಿದ್ದಾರೆ ನನ್ನ ಹಸ್ಬೆಂಡು. ಇದಿಷ್ಟನ್ನು ರೆಡಿ ಮಾಡ್ಕೋಬೇಕು. ಸೊ ಹಾಗಾಗಿ ಸ್ವಲ್ಪ ಇದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದು ಮ್ಯಾರಿನೇಷನ್ ಆಗೋ ತನಕ ಒಂದಿಷ್ಟು ಬೆಳ್ಳುಳ್ಳಿ ಬಿಡಿಸಿಟ್ಟಿದ್ದೀನಿ. ಆ್ಯಕ್ಚುಲಿ ಇದು ಬಿಡ್ಸೋಕ್ಕೆ ಟೈಮ್ ಹಿಡಿಯುತ್ತೆ. ಮೇಯ್ನ್ ಪ್ರೊಸೀಜರ್ಗೆ ಪೌಡರ್ ಮಾಡ್ಕೊಳ್ಳೋದಕ್ಕೆಲ್ಲ ಏನು ತುಂಬ ಟೈಮ್ ಬೇಡ. ಈ ಬೆಳ್ಳುಳ್ಳಿ ಗೊತ್ತಲ್ಲ, ಈ ಸಣ್ಣ ಸಣ್ಣ ಬೇಳೆದು ಕೂಡ ಸಿಪ್ಪೆ ತೆಗಿಬೇಕು, ಹಾಗಾಗ್ಬಿಟ್ಟು ಸ್ವಲ್ಪ ಟೈಮ್ ತೊಗೊಳುತ್ತೆ. ಇನ್ನು ಶುಂಠಿ ಅಂತೂ ತುಂಬ ಕ್ವಿಕ್ಕಾಗುತ್ತೆ. ಸೊ ಅದು ಮಾಡುವಾಗ ತೋರಿಸ್ತೀನಿ, ನೆಕ್ಸ್ಟ್ ವಿಡಿಯೋನಲ್ಲಿ ಅದನ್ನು ಹಾಕ್ತೀನಿ ನಾನು ಹೇಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಪೌಡರ್ನ ಮಾಡ್ಕೋತೀನಿ ಅಂತ, ಓಕೆನಾ? ಸೊ ಈಗ
ಈ ಥರದ್ದೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಳ್ಳೋದ್ರಿಂದ ಸಮ್ಟೈಮ್ಸ್ ನನಗೆ ಹಸಿ ಶುಂಠಿ ಆಗಿರ್ಬೋದು ಅಥವಾ ಬೆಳ್ಳುಳ್ಳಿ ಖಾಲಿ ಆದಾಗ ಇದನ್ನೇ ಹಾಕ್ಬಿಡ್ತೀನಿ. ಆ್ಯಂಡ್ ಈ ಒಣಶುಂಠಿ ಪುಡಿ ಎಲ್ಲ ಏನು ಅಂತಂದರೆ, ಮುಂಚೆ ಎಲ್ಲ ನಮ್ಮಮ್ಮ ಶುಂಠಿ ಇದನ್ನ ಒಣಗಿಸ್ಬಿಟ್ಟು ಒಣ ಶುಂಠಿ ಮಾಡಿ ಇಟ್ಕೋತಾಯಿದ್ರು. ಬಟ್ ನಾನು ಪುಡಿನೇ ಮಾಡಿ ಇಟ್ಕೋತೀನಿ. ಬೆಲ್ಲದ ಪಾನಕ ಎಲ್ಲ ಮಾಡಿದಾಗ ಕೂಡ ಹಾಕ್ಲಿಕ್ಕೆ ಕೂಡ ಅದು ಚೆನ್ನಾಗಿರುತ್ತೆ. ಹಾಗಾಗಿ ನಾನೆಲ್ಲ ಅದರದ್ದು ಪ್ರಿಪ್ರೇಷನ್ಸ್ ನಡೀತಾ ಇದೆ. ಆಲ್ಮೋಸ್ಟ್ ಇದು ಮೇನ್ ಪ್ರೊಸೀಜರ್ಗಿಂತ ಈ ಥರ ಬಿಡಿಸೋದು ಇದೆಲ್ಲ ತುಂಬ ಟೈಮ್ ತೊಗೊಳುತ್ತೆ. ಬಟ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಮಾಡಿ ಇಟ್ಕೊಬೋದು. ಏನು ಒಂದು 2-3 ಇಯರ್ಸ್ ಅಥವಾ ಒಂದು 2-3 ಡೇಸ್ ಅಂದ್ಕೊಳ್ಳಿ, ಸ್ವಲ್ಪ ಕಷ್ಟಪಟ್ಟರೆ ಸಾಕು, ಆರಾಮಾಗಿ ಹೋಲ್ ಇಯರ್ ಮಾಡಿಟ್ಕೊಬೋದು. ನೋಡಿ, ಶುಂಠಿ ಕೂಡ ಎಲ್ಲ ಚೆನ್ನಾಗಿ ತೊಳೆದಿಡ್ತೀನಿ. ಇದಂತೂ ತುಂಬ ಕ್ವಿಕ್ಕಾಗಿ ಆಗುತ್ತೆ. ಶುಂಠಿ ಪೌಡರ್ ಮಾತ್ರ ತುಂಬ ಈಸಿ ಮಾಡ್ಕೊಳ್ಳೋದು. ಸೊ ಹಾಗೆ ಬನ್ನಿ, ಇವಾಗ ಚಿಕನ್ ಫೈನಲ್ ಟಚ್ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಂತೆ. ಸೊ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಅದನ್ನು ನಾನು ಒಂದು ಪ್ಯಾನಿಗೆ ಒಂದು ಸ್ವಲ್ಪ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಮ್ಯಾರಿನೇಟ್ ಮಾಡಿಟ್ಟಿರುವಂಥ ಚಿಕನ್ನ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎಕ್ಸ್ಟ್ರಾ ಏನೂ ಹಾಕೋದು ಬೇಡ, ಜಸ್ಟ್ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋದಷ್ಟೇ. ಹಾಕಿ ಅಷ್ಟು ಚಿಕನ್ ಹಾಕಿ ಈ ರೀತಿ ಚೆನ್ನಾಗಿ ಒಂದು 2 ನಿಮಿಷ ಹೀಗೆ ಓಪನ್ ಇಟ್ಬಿಟ್ಟೆ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಸಿಮ್ಮಲ್ಲಿ ಇಟ್ಟು ಬಿಟ್ಬಿಡಬೇಕು. ಒಂದು 15 ಮಿನಿಟ್ಸ್ ಆದರೂ ಬಿಟ್ಟರೆ ನೋಡಿ ಈ ರೀತಿ ಚೆನ್ನಾಗಿ ಚಿಕನ್ ನೀರು ಬಿಟ್ಕೊಂಡಿದೆ. ನಾವು ಎಕ್ಸ್ಟ್ರಾ ಇದಕ್ಕೆ ನೀರು ಸೇರಿಸೋ ಅಗತ್ಯ ಇಲ್ಲ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ತುಂಬ ಟೆಂಡರ್ ಚಿಕನ್ ತೊಗೋಬೇಕಂದ್ರೆ ಎಳೆ ಚಿಕನ್ ಬರುತ್ತಲ್ಲ ಅದು ತೊಗೋಬೇಕು. ಕ್ವಿಕ್ಕಾಗೂ ಬೇಯುತ್ತೆ. ಆಮೇಲೆ ತಿನ್ನುವಾಗ ನಾರು ನಾರು ಅಂತ ಎಲ್ಲ ಅನಿಸಲ್ಲ, ಆದಷ್ಟು ಸಾಫ್ಟ್ ಇರುತ್ತೆ ತೊಗೊಳ್ಳಿ. ಇನ್ಕೇಸ್ ನಿಮಗೆ ಇನ್ನೂ ಸಾಫ್ಟ್ ಬೇಕಂದರೆ ಅಥವಾ ತುಂಬ ಬಲ್ತೋಗಿದೆ ಆ ಥರ ಎಲ್ಲ ಇದ್ದರೆ ಸ್ವಲ್ಪ ಲೆಮನ್ ಸ್ಕ್ವೀಸ್ ಮಾಡ್ಕೊಂಡಿದ್ರೆ ಸ್ವಲ್ಪ ಸಾಫ್ಟ್ನೆಸ್ ಬರುತ್ತೆ. ಬಟ್ ನಾನು ಪ್ರಿಫರ್ ಮಾಡೋದು ತುಂಬ ಸಾಫ್ಟಾಗಿರೋ ಟೆಂಡರ್ ಚಿಕನ್ನು, ಅಂಥದ್ದನ್ನೇ ತಂದಾಗ ಮಾತ್ರ ನಾನು ಈ ಥರ ರೆಸಿಪೀಸ್ನ ಮಾಡೋದು. ಇಲ್ಲಾಂದರೆ ಇದು ಮಾಡೋಕ್ಕೋಸ್ಕರ ಅಂತ ನಾನು ಖುದ್ದಾಗಿ ಹೇಳಿ ತರಿಸ್ಕೋತೀನಿ. ನಾನು ಮತ್ತೆ ಮಧ್ಯೆ ಮಧ್ಯೆ ಆಗಾಗ ಒಂದ್ಸರಿ ಲಿಡ್ನ ತೆಗೆದುಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ನೋಡ್ತಾ ಇದ್ದೆ ಎಷ್ಟು ಕುಕ್ ಆಗಿದೆ ಅಂತ. ಮ್ಯಾಕ್ಸಿಮಮ್ ಅಂದರೆ ಒಂದು 20 ಮಿನಿಟ್ಸ್ ಸಾಕು, ಚೆನ್ನಾಗೇ ಕುಕ್ ಆಗುತ್ತೆ. ಟೆಂಡರ್ ಚಿಕನ್ ಆದರೆ ಮಾತ್ರ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಸೊ ನೋಡಿ, ಇದು ಇಷ್ಟು ಆಗಿದೆ. ಅಷ್ಟಕ್ಕೆ ನಾವು ಗ್ಯಾಸ್ನ ಆಫ್ ಮಾಡ್ಕೋಬೋದು. ಅದರ್ವೈಸ್ ನನಗೆ ಇನ್ನೊಂಚೂರು ಡ್ರೈ ಆದರೆ ಚೆನ್ನಾಗಂತ ಅನಿಸುತ್ತೆ. ನಾನು ಇದಕ್ಕೆ ಚೀಸ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಹೆಸರು ಹೇಳೋ ಹಂಗೆ it's a cheesy chicken. ಹಾಗಾಗ್ಬಿಟ್ಟು ಇಲ್ಲಿ ನಾವು ಮೊಜರೆಲ್ಲ ಚೀಸ್ ಯೂಸ್ ಮಾಡ್ಬೋದು ಅಥವಾ ಸ್ಲೈಸ್ ಯೂಸ್ ಮಾಡ್ಬೋದು. ನಾನು ಯೂಶ್ವಲಿ ನಮ್ಮ ಮನೇಲಿ ಸ್ಲೈಸ್ ಇರುತ್ತೆ, ಹಾಗಾಗಿ ನಾನು ಸ್ಲೈಸ್ನೇ ಹಾಕೋತಾ ಇದ್ದೀನಿ. ಇದು ಒಂಥರ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಒಂದು ಎರಡು ಮೂರು ಸ್ಲೈಸ್ ಹಾಕ್ತೀನಿ ನಾನು ಹಾಫ್ ಕೆಜಿ ಚಿಕನ್ನಿಗೆ. ಸೊ ಅದು ಸ್ವಲ್ಪ ಮೆಲ್ಟ್ ಆಗ್ಲಿಕ್ಕೆ ಟೈಮ್ ತೊಗೊಳುತ್ತೆ, ಅಂದರೆ ಜಾಸ್ತಿ ಅಲ್ಲ, ಒಂದು 3 ಮಿನಿಟ್ಸ್ ಅಂದ್ಕೊಳ್ಳಿ ಮ್ಯಾಕ್ಸಿಮಮ್ಮು. ನೋಡಿ, ಚೆನ್ನಾಗಿ ಮೆಲ್ಟ್ ಆಗಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿದ್ರೆ ಸೊ ಟೇಸ್ಟಿಯಾಗಿರುವಂತಹ ಡಿಲೀಷಿಯಸ್ ಆಗಿರೋ ಚೀಸಿ ಚಿಕನ್ ಚೆನ್ನಾಗಿರುತ್ತೆ. ಇದನ್ನು ನೈಟ್ ಡಿನ್ನರು ಅಥವಾ ಈವ್ನಿಂಗ್ ಸ್ನ್ಯಾಕ್ಸಿಗೆಲ್ಲ ಮಕ್ಳಿಗೆ ಕೊಡ್ಬೋದು, ಸಕ್ಕತ್ತಾಗಿರುತ್ತೆ ಟೇಸ್ಟ್ ವೈಸು. ಚೀಸ್ ಇಷ್ಟಪಡದೇ ಇರೋರು ಹಾಗೆ ಕೂಡ ತಿನ್ಬೋದು. ಬಟ್ ಚೀಸ್ ಹಾಕಿದ್ರೆ ಅದೊಂಥರ ಎಕ್ಸ್ಟ್ರಾ ಕ್ರೀಮಿನೆಸ್ ಕೊಡುತ್ತಲ್ಲ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನಾವು ಮೇಲಿಂದ ಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಕೋಬೋದು. ಸೊ ಚೀಸಿ ಚಿಕನ್ ರೆಡಿ ಆಯಿತು. ನನ್ನ ಮಕ್ಳಿಗೆ ಈ ಥರದ್ದು ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಮಾಡಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಹಾಗೆಯೇ ನಂದು ಒಂದು ನೆಕ್ಸ್ಟ್ ಡೇ ಸ್ಕೂಲಿಂದು ಫಂಕ್ಷನ್ ಇತ್ತು. ನಮ್ಮ ಸ್ಕೂಲ್, ನಾನು ಪ್ರೆಸೆಂಟ್ ಏನು ವರ್ಕ್ ಮಾಡ್ತೀನಿ ಆ ಸ್ಕೂಲಿಂದು ನಮ್ಮದು ಇನ್ನೊಂದು ಬ್ರ್ಯಾಂಚ್ ಆಗ್ತಾಯಿದೆ. So that's very happy news ನಮಗೆ. ಅದರದ್ದೊಂದು ಗ್ರ್ಯಾಂಡ್ ಓಪನಿಂಗ್ ಇತ್ತು, ಇನಾಗ್ರೇಷನ್ ಫಂಕ್ಷನು. ಹಾಗಾಗಿ ನಾನು ಸ್ಯಾರಿ ಅರೇಂಜ್ ಮಾಡ್ಕೋತಿದ್ದೆ. ಏನಾದರೂ ಈವೆಂಟ್ಸ್ ಇದ್ದಾಗ ವೇರ್ ಮಾಡಲಿಕ್ಕೆ ಅಂತ ಒಂದು ಯೂನಿಫಾರ್ಮ್ ಟೈಪ್ ಒಂದು ಸ್ಯಾರಿ ಇದೆ, ತುಂಬ ಚೆನ್ನಾಗಿರೋ ಸ್ಯಾರಿ. ಅದನ್ನು ನಾನಿಲ್ಲಿ ಪ್ರಿಪ್ಲೀಟ್ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಪ್ಲೀಟಿಂಗ್ ಇದ್ಬಿಟ್ರೆ ನನಗೆ ಬೆಳಗ್ಗೆ ಹೊರಡೋತ್ತಿಗೆ ಕ್ವಿಕ್ಕಾಗಿ ವೇರ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಈ ಥರ ಸ್ಯಾರೀಸ್ ಎಲ್ಲ ಪ್ಲೀಟಿಂಗ್ ಇಲ್ಲದೆ ಹೋದರೆ ತುಂಬ ಕಷ್ಟ. ಅದರಲ್ಲೂ ಈ ಸ್ಯಾರಿ ಸ್ವಲ್ಪ ಐರನಿಂಗ್ ಮಾಡದೆ ಹೋದರೆ ಕೂರೋದೇ ಇಲ್ಲ ಪ್ಲೀಟ್ಸು. ಹಾಗಾಗ್ಬಿಟ್ಟು ಕ್ವಿಕ್ಕಾಗಿ ರೆಡಿ ಮಾಡಿ ಇದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡೆ.
ಫ್ರೆಂಡ್ಸ್, ಸೊ ಈಗ ನಮ್ಮ ಬಿಲ್ಡಿಂಗಲ್ಲಿ ಒಂದು ಜೇನು ಕಟ್ಟಿದೆ. ಈಗ ನೋಡ್ತಾ ಇದ್ದೀವಿ ನಾವು ಅದು ಎಷ್ಟು ದಿವಸದಿಂದ ಕಟ್ಟಿದ್ಯೋ. ಸೊ ಹಂಗಾಗಿ ಒಂದು ವಿಡಿಯೋ ತೆಕ್ಕೊಳ್ಳೋಣ ಅಂತ ತಾಳಿ ತೋರಿಸ್ತೀನಿ. ಎಲ್ಲಿದೆ ಮಗು? ಹೆಂಗಿದೆ ಅಲ್ಲ? ಇಲ್ಲಿ ನೋಡಿ, ಫಸ್ಟ್ ಫ್ಲೋರ್ ಮನೇಲಿ.
ಫುಲ್ ಅಗಲ ಇದೆ, ಕಟ್ಟಿ ಫುಲ್ ಆಗಿದೆ ಅದು.
ಹ್ಞೂ ಹೌದು, ಫಸ್ಟ್ ಫ್ಲೋರ್ ಮನೇಲಿ ಕಿಚನಲ್ಲಿ, ಮನೆ ಖಾಲಿ ಇದೆ ಇದು. ಕಿಚನ್ ವಿಂಡೋಗೆ ಎಷ್ಟು ದೊಡ್ಡಕ್ಕೆ ಕಟ್ಟಿದೆ, ಸಕ್ಕ ದೊಡ್ಡದಿದೆ. ಹತ್ರದಿಂದ ನೋಡಬೇಕು. ಮೇಲೆ ಹೋಗಿದ್ರ ಮನೆಗೆ ನೀವು ನೋಡೋಕ್ಕೆ? ನೋಡಬೇಕಿತ್ತು ಹತ್ರದಿಂದ.
ಕಲ್ಪನೆ ಮಾಡಿಲ್ಲ.
ಏಯ್, ಇಲ್ಲಿ ಇರ್ಬೇಕಾ ಬೇಡ ನಾವು? <laughs> ಹೆಂಗೆ ಹೇಳ್ತಾರೆ ನೋಡು. ಅವರು ಹುಳಕ್ಕೇನು ತೊಂದರೆ ಕೊಡದೆ ಅದು ಹುಳ ಓಡಿಸಿ ಜೇನು ತೆಗಿತಾರೆ. ನಾನು ಮೊನ್ನೆ ನೋಡಿದೆ ಇನ್ಸ್ಟಾಗ್ರಾಮಲ್ಲಿ ಒಂದು.
ಇದು ಕಚ್ಚಿದ್ರೆ ಹುಳ ಇದು.
ಏನು ಕಚ್ಚಿದ್ರೆ ಏನಾಗಲ್ಲ, ಮುಖ ಎಲ್ಲ ಎಷ್ಟು ದಪ್ಪ ಆಗುತ್ತೆ. ಹೆಂಗೆ ಹೇಳ್ತಾರೆ ನೋಡು, ಹೆಂಗೆ ಕೊಟ್ಟಿದೆ ನೋಡಿ ಪಾಪ.
ಕಣ್ಕಚ್ಚಿ.
ಅಲ್ಲ, ಇನ್ನೊಂದು ತಿಂಗಳಾಯ್ತಾ ಇದ್ರೆ ಅವ್ರು ಖಾಲಿ ಮಾಡಿ?
ಕಣ್.
ಒಂದು ತಿಂಗಳಾಯ್ತು ಅವ್ರು ಖಾಲಿ ಮಾಡಿ. ಅಂದರೆ ಅವರು ಯಾವಾಗಲೂ ಓಪನ್ನು ಕ್ಲೋಸ್ ಮಾಡೋರಲ್ಲ ವಿಂಡೋಸು. ಒಂದು ತಿಂಗಳಾಯ್ತು, ಒಂದು ತಿಂಗಳು ಅಷ್ಟು ದೊಡ್ಡದು ಕಟ್ಟಿದೆ.
ಮನೆಯೊಳಗೆ.